ಇವತ್ತಿನ ಕಾರ್ಯಕ್ರಮ ಬಗ್ಗೆ ಹೇಳ್ಬೇಕಂದ್ರೆ, ವರ್ಷ ವರ್ಷ ಕೂಡ ಈ ಪ್ರದೀಪಣ್ಣವರು ಸುಮಾರು ಜನ, ಇಲ್ಲಾಂದ್ರೂ 1,500ದಿಂದ 2,000 ಜನಕ್ಕೆ ಅನ್ನದಾನ ಮಾಡಿ, ವರ್ಷ ವರ್ಷವೂ ಸುಮಾರು 4ರಿಂದ 5 ವರ್ಷದಿಂದ ಏನು ಪ್ರದೀಪ್ ಚಿರು ಬಾಯ್ಸ್ ಅಂತ ಇದೆಯೋ ಆ ಒಂದು ಹೆಸರನ್ನ ಇದೇ ಥರ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅವ್ರು ಮುಂದಕ್ಕೂ ಇದೇ ಥರ ಮಾಡಲಿ, ಆ ದೇವರು ಇನ್ನೂ ಅವ್ರಿಗೆ ಮಾಡುವಷ್ಟು ಸಹಾಯವನ್ನು ನೀಡಲಿ ಅಂತ ಹೇಳ್ತಾ.
ಬೆಂಗಳೂರು ಸರ್ಜಾಪುರ ರಸ್ತೆ ಕೈಕೊಂಡ್ರಹಳ್ಳಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹಾಗೂ ಜೈ ಭುವನೇಶ್ವರಿ ತಾಯಿ ಆಟೋ ನಿಲ್ದಾಣ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಪ್ರದೀಪ್ ಚಿರು ಅಧ್ಯಕ್ಷರು ಯುವ ಘಟಕ ಮಹದೇವಪುರ ರವರ ನೇತೃತ್ವದಲ್ಲಿ ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ, ರಕ್ತದಾನ ಶಿಬಿರ, ಅನ್ನಸಂತರ್ಪಣೆ, ಶ್ರೀ ಭುವನೇಶ್ವರಿ ತಾಯಿಯ ಮೆರವಣಿಗೆ ಹಾಗೂ ಶ್ರೀ ಯಲ್ಲಮ್ಮ ದೇವಿ ಪಲ್ಲಕ್ಕಿ, ಪುನೀತ್ ರಾಜ್ಕುಮಾರ್ ಅವರ ಪಲ್ಲಕ್ಕಿ, ಡಾಕ್ಟರ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಮೆರವಣಿಗೆ ನಂತರ ಮಾಲೂರು ಬಾಲಾಜಿರವರ ಕಲಾ ತಂಡದ ವತಿಯಿಂದ ತಮಟೆ ವಾದ್ಯ ಹಾಗೂ ಜೂನಿಯರ್ ದುನಿಯಾ ವಿಜಯ್ರವರ ಸ್ವರ ಮ್ಯೂಸಿಕ್ ತಂಡದಿಂದ ಮನೋರಂಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಸತೀಶ್ ರೆಡ್ಡಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ.
ಹೃತ್ಪೂರ್ವಕ ವಂದನೆಗಳನ್ನು ಅನುಭವಿಸ್ತೀರಿ. ಯಾಕಂದ್ರೆ ಅವರು ಯಾವುದೇ ರೀತಿ ಆಗಲಿ, ಇಡೀ ಕರ್ನಾಟಕದಲ್ಲಿ ಎಲ್ಲೇ ಹೋಗ್ಲಿ, ಆಟೋದ ಮನೆ ಶಂಕರ್ನಾಗ್ ಆಗ್ಲಿ, ವಿಷ್ಣುವರ್ಧನ್ ಆಗ್ಲಿ, ದರ್ಶನ್ ಆಗ್ಲಿ, ರಾಜ್ಕುಮಾರ್ ಆಗ್ಲಿ, ಪ್ರತಿಯೊಂದು ಕನ್ನಡ ಮೇರುನಟಗಳನ್ನ ಭಾವಚಿತ್ರಗಳನ್ನು ಅವ್ರು ಹಾಕ್ಸಿರ್ತಾರೆ. ಯಾಕಂದ್ರೆ ನಮ್ಮ ಕನ್ನಡದ ಕೀರ್ತಿ ಪತಾಕೆಯನ್ನು ಮೇಲೆ ಎತ್ತಿಕೊಂಡು ಹೋಗ್ತಾ ಇರೋದೇ ನಮ್ಮ ಆಟ ಆಡಿಸ್ಬೋದು. ಯಾಕಂದ್ರೆ ಅವ್ರು ಪ್ರತಿಯೊಂದು ಇದಾಗ್ಲಿ, ಅವ್ರಿಗೆ ಪ್ರತಿಯೊಂದು ಯಶಸ್ವಿ ಆಗಲಿ, ಎಲ್ಲ ಕನ್ನಡ ರಾಜ್ಯೋತ್ಸವ ಆಚರಿಸೋದೇ ನಮ್ಮ ಆಟ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಷ್ಟು ಮಾತಾಡೋಣ ಅವಕಾಶ ಮಾಡಿಕೊಟ್ಟಂತ ಪ್ರತಿಯೊಬ್ಬರಿಗೂ ನಮ್ಮ ಹೃತ್ಪೂರ್ವಕ ವಂದನೆ.
ಮೈಸೂರು ಬ್ಯಾಂಕ್ ಆಟೋ ಚಾಲಕರ ಸಂಘದಿಂದ ಆಚರಿಸ್ತಾ ಇದ್ದೀವಿ. ಕನ್ನಡ ರಾಜ್ಯೋತ್ಸವ ಅನ್ನೋದು ಕನ್ನಡ ಕೇವಲ ದಿನಬಳಕೆಗೆ ಹತ್ರ ಆಗಿರಬಾರ್ದು. ಈ ದಿನ ಒಂದಿನ ಆಚರಿಸ್ಬಿಟ್ಟು ನಾವು ಕನ್ನಡವನ್ನ ಮೆರೆಸ್ಬಿಟ್ಟು ನಾಳೆಯಿಂದ ಮರ್ತ್ಬಿಡುವ ಥರ ಕನ್ನಡ ರಾಜ್ಯೋತ್ಸವ ಆಗ್ಬಾರ್ದು. ಪ್ರತಿದಿನ ಕನ್ನಡವನ್ನ ಬೆಳೆಸ್ಬೇಕು, ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಮಾತಾಡಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ಈ ಒಂದು ಅದ್ದೂರಿ ಆಚರಣೆ ಮಾಡಿರುವಂತಹ ಪ್ರದೀಪ್ ಮತ್ತೆ ಸಂಗಡಿಗರಿಗೆ ಒಂದ್ಸಾರಿ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಎಲ್ಲರಿಗೂ ಒಳ್ಳೇದಾಗಲಿ, ಕನ್ನಡವನ್ನ ಬೆಳೆಸಿ ಉಳಿಸಿ ಮಾತಾಡಿ ಅಂತ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ತಾಯಿ ಆಟೋ ನಿಲ್ದಾಣದ ಪದಾಧಿಕಾರಿಗಳು, ನಮ್ಮ ಎಸ್ಪೆಷಲಿ ನಮ್ಮ ಪ್ರದೀಪರ ನೇತೃತ್ವದಲ್ಲಿ ವರ್ಷ ವರ್ಷನೂ ಇದೇ ರೀತಿ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆಲ್ಲ ನನ್ನ ಸಹಕಾರ ಇರುತ್ತೆ, ಮುಂದೆನೂ ಇರುತ್ತೆ. ಮತ್ತು ಈ ನಿಮ್ಮ ಚಾಲಕರು ಏನಿದ್ದಾರೆ, ಆಟೋ ನಿಲ್ದಾಣ ಚಾಲಕರು ಸಾರ್ವಜನಿಕರಿಗೆ ಒಳ್ಳೆಯ ಸೇವೆಯನ್ನು ಒದಗಿಸಲಿ ಅಂತ ಭುವನೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಜೈ ಭುವನೇಶ್ವರಿ ಆಟೋ ನಿಲ್ದಾಣದಿಂದ ಇದು 4ನೇ ವರ್ಷದ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದರ ಮುಂದಾಳತ್ವವನ್ನು ಪ್ರದೀಪ್ ಅವರು ಮಾಡ್ತಾ ಇದ್ದಾರೆ. ಅವರು ಸಾಕಷ್ಟು ಎಲ್ಲರನ್ನೂ ಒಟ್ಟಾಗಿ ಕರೆದುಕೊಂಡು ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಹಬ್ಬದ ರೀತಿ ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲರೂ ನಾವು ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತೀವಿ ಮತ್ತು ಎಲ್ಲ ರೀತಿ ಸಹಕಾರವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಜೃಂಭಣೆಯಿಂದ ಮಾಡಲಿ ಅಂತ ನಾನು ಆಶಯಿಸ್ತಾ ಈ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಬಾರಿಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಜೈ ಭುವನೇಶ್ವರಿ ತಾಯಿ ಆಟೋ ನಿಲ್ದಾಣ ಪರವಾಗಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಇದು 4ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಪ್ರದೀಪ್ ಹಾಗೂ ಸಂಗಡಿಗರು ವರ್ಷ ವರ್ಷ ಸರಿಯಾಗಿ ನಮ್ಮ ಪಲ್ಲಕ್ಕಿ, ಅಂಬೇಡ್ಕರ್ ಪಲ್ಲಕ್ಕಿ ಆಗಲಿ, ಜಗದೀಶ್ ರೆಡ್ಡಿ ಅವರ ಪಲ್ಲಕ್ಕಿ ಆಗಲಿ, ಪ್ರತಿಯೊಂದು ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಹಾಗೆ ಏನೇ ಇರಲಿ, ಕಷ್ಟ ಸುಖ ಆಗಲಿ, ಆಟೋಗಳವರ ಕಷ್ಟ ಸುಖ ಆಗಲಿ, ಪ್ರತಿಯೊಂದು ಅವರು ಬಗೆಹರಿಸ್ತಾರೆ. ಹಾಗೆ ಏನೇ ಆಗಲಿ ಪ್ರದೀಪ್ ಅವರು ಮುಂದೆ ನಿಂತ್ಕೊಂಡು ವಿಜೃಂಭಣೆಯಾಗಿ ಅವರ ಪರವಾಗಿ ನಾವು ಸತೀಶ್ ರೆಡ್ಡಿ ಅವರಾಗಲಿ, ಪ್ರದೀಪ್ ರೆಡ್ಡಿ ಅವರು, ಕೃಷ್ಣಮೂರ್ತಿ ಅವರಾಗಲಿ, ನಾವಾಗಲಿ ಎಲ್ಲರೂ ಅವ್ರಿಗೆ ಬೆಂಬಲವನ್ನು ಸೂಚಿಸ್ತೀವಿ. ಕನ್ನಡ ಇಲ್ಲಿ ಎಚ್ಚೆತ್ತವಾಗಿ ಹಿಂದಿ ಭಾಷಿಕರು ಎಚ್ಚೆತ್ತವಾಗಿ ಇರೋದ್ರಿಂದ ನಾವು ಇಲ್ಲಿ ಕನ್ನಡ ಭಾಷೆಯನ್ನು ಜಾಸ್ತಿ ಮಾತಾಡಬೇಕಂತ ಅವ್ರಿಗೆ ಮನವೊಲಿಸ್ಬೇಕು. ಹಾಗೆ ಯಾರೇ ಆಗಲಿ, ಆಂಧ್ರದಿಂದ ಬಂದಿರೋರಾಗಲಿ, ತಮಿಳ್ನಾಡಿಂದ ಬಂದಿರೋರಾಗಲಿ, ಉತ್ತರ ಪ್ರದೇಶ ಯಾರೇ ಪ್ರತಿಯೊಬ್ಬರು ಸಹ ಆಗಲಿ, ಅವ್ರು ಏನಾರು ಆ ಭಾಷೆಯಲ್ಲಿ ಮಾತಾಡೋದು ನಾವು ಕನ್ನಡದಲ್ಲಿ ಅವ್ರಿಗೆ ಉತ್ತರ ಕೊಡಬೇಕಾಗುತ್ತೆ. ಯಾಕಂದರೆ ನಾವು ಹೋಗ್ತಾ ಹೋಗ್ತಾ ಈ ಕನ್ನಡ ಭಾಷೆ ನಶಿಸಿ ಹೋಗ್ತಾ ಇದೆ. ಯಾಕಂದರೆ ನಾವು ಪ್ರತಿಯೊಬ್ಬರು ಅವ್ರ ಭಾಷೆ ಏನೇ ಇರಲಿ ಮನೆಯಲ್ಲಿ ಮಾತಾಡೋದು ಅವ್ರ ಭಾಷೆ, ನಮ್ಮ ನಾಡ ಭಾಷೆ ಯಾವುದು? ಕನ್ನಡ ಭಾಷೆ. ನಾವು ಕನ್ನಡ ಭಾಷೆಯನ್ನು ಎಚ್ಚೆತ್ತವಾಗಿ ಮಾತಾಡಬೇಕು. ಹೀಗಾಗಿ ಎಷ್ಟು ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಮೀಡಿಯಾದವರಿಗೆ ಹಾಗೂ ನಮ್ಮ ಪ್ರದೀಪ್ ಅವರಿಗೆ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಇಲ್ಲ, ನವಂಬರ್ ಅಲ್ಲ, ವರ್ಷ ನಾವು ವರ್ಷ ಪೂರ್ತಿ ಇರಬೇಕು. ನಾವು ಕನ್ನಡ ರಾಜ್ಯೋತ್ಸವ ವರ್ಷ ಪೂರ್ತಿ ಆಚರಿಸ್ಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ರಾಜ್ಯೋತ್ಸವದ ಪರವಾಗಿ ಆಟೋ ಚಾಲಕರು ಮತ್ತು ಪ್ರದೀಪ್ ತಂಡವರಿಗೆ ಒಳ್ಳೆಯದಾಗಲಿ. ಸತತ 4ನೇ ಬಾರಿಯಿಂದ ನಾನು ಬರ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ವರ್ಷ ವರ್ಷವೂ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಸಹಕಾರನೂ ಇರುತ್ತೆ, ಮಾಡ್ತಾ ಇದ್ದೀವಿ. ಇನ್ನೂ ಚೆನ್ನಾಗಿ ಮಾಡಲಿ ಅಂತ ಆಶೀರ್ವಾದ ಮಾಡಿ ಜೈ ಭುವನೇಶ್ವರಿ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಕೊಡ್ತದೆ.
ಕನ್ನಡ ರಾಜ್ಯೋತ್ಸವ ಆಚರಿಸ್ಕೊಳ್ತಾ ಇರುವಂಥ ತಾಯಿ ಭುವನೇಶ್ವರಿ ಆಟೋ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ನಮ್ಮ ಗ್ರಾಮಸ್ಥರಿಗೆ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದು ಏನು ನಮ್ಮ ಒಂದು ರಾಜ್ಯೋತ್ಸವ ನಾವು ಆಚರಣೆ ಮಾಡ್ತೀವೋ, ಇದು ಒಂದು ತಿಂಗಳು ಅಥವಾ ಒಂದು ದಿವಸ ಮಾತ್ರ ಅಲ್ಲ, ವರ್ಷದ 365 ದಿವಸನೂ ಆಚರಿಸ್ಕೋಬೇಕು. ಯಾಕಂದರೆ ಇದು ನಮ್ಮ ನಾಡು, ನಮ್ಮ ನುಡಿ. ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಬಂದು ನೆಲೆ ಕಂಡುಕೊಂಡು ಅವರ ಒಂದು ಜೀವನ ವೃತ್ತಿಗೆ ಅನುಗುಣವಾಗಿರುವ ಈ ತಾಯಿ ಭುವನೇಶ್ವರಿ ಮಡಿಲಲ್ಲಿ ಎಲ್ಲರೂ ನಮ್ಮ ನಾಡು ನಮ್ಮ ನುಡಿ ಅಂತ ಇರಬೇಕು. ಇಲ್ಲಿ ನಾವು ಕನ್ನಡಿಗರು ಎಷ್ಟರ ಮಟ್ಟಕ್ಕೆ ಎಲ್ಲರನ್ನೂ ಪ್ರೀತಿಸ್ತೀವಿ ಅಂದರೆ, ಇಲ್ಲಿ ಬಂದವರಿಗೆ ಒಂದು ಸ್ವಾಭಿಮಾನದಿಂದ ಅವರಿಗೆ ಯಾವುದೇ ಒಂದು ತೊಂದರೆ ಉಂಟಾದಲ್ಲಿ ನಾವು ಮುಂದೆ ನಿಲ್ತೀವಿ. ಅದೇ ರೀತಿ ಆಟೋ ಚಾಲಕರು ಆಗಲಿ, ಕ್ಯಾಬ್ ಚಾಲಕರಾಗಲಿ ಎಲ್ಲ ಮುಂದೆ ಬಂದು ಮಾಡೋದ್ರಿಂದ ಈ ತಾಯಿ ಮಡಿಲಲ್ಲಿ ಎಲ್ಲರೂ ಒಂದೇ. ನಮಗೆ ಇಲ್ಲಿ ಯಾವುದೇ ಭಾಷೆ ಭೇದ ಭಾವ ಇಲ್ಲದೆ ಈ ಒಂದು ಆಚರಣೆಯಲ್ಲೆಲ್ಲ ಪಾಲ್ಗೊಂಡು ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಬೇಕು ಅನ್ನೋದೇ ನಮ್ಮ ಆಶಯ. ಅದೇ ರೀತಿ ಎಲ್ಲರಿಗೂ ತೋರಿಸ್ಕೊಡ್ಬೇಕು. ಇಲ್ಲಿ ಅನ್ಯ ಭಾಷೆಯವರು ಇದ್ದರೂ ಅವ್ರಿಗೂ ಗೊತ್ತಾಗಬೇಕು ಇದು ಏನು ಒಂದು ಹಬ್ಬ ಅಂತ. ಅವ್ರಿಗೂ ಇವಾಗ ಈಗಾಗಲೇ ಗೊತ್ತಾಗಿದೆ. ಆ ಮಟ್ಟಿನಲ್ಲಿ ನಾವೆಲ್ಲ ನಡ್ಕೊಳ್ಳೋ ಒಂದು ರೀತಿಯಲ್ಲಿ ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದೆರಡು ಮಾತನಾಡೋಕ್ಕೆ ನನಗೆ ಅವಕಾಶ ಕೊಟ್ಟಂಥ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಗ್ರಾಮಸ್ಥರಿಗೂ ಧನ್ಯವಾದ. Thank you.
ಇವತ್ತಿನ ಕಾರ್ಯಕ್ರಮ ಬಗ್ಗೆ ಹೇಳ್ಬೇಕಂದ್ರೆ ವರ್ಷ ವರ್ಷ ಕೂಡ ಈ ಪ್ರದೀಪಣ್ಣವರು ಸುಮಾರು ಜನ ಇಲ್ಲಾಂದ್ರೂ 1,500ದಿಂದ 2,000 ಜನಕ್ಕೆ ಅನ್ನದಾನ ಮಾಡಿ ವರ್ಷ ವರ್ಷವೂ ಸುಮಾರು 4ರಿಂದ 5 ವರ್ಷದಿಂದ ಏನು ಪ್ರದೀಪ್ ಚಿರು ಬಾಯ್ಸ್ ಅಂತ ಇದೆಯೋ ಆ ಒಂದು ಹೆಸರನ್ನ ಇದೇ ಥರ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅವ್ರು ಮುಂದಕ್ಕೂ ಇದೇ ಥರ ಮಾಡಲಿ, ಆ ದೇವರು ಇನ್ನೂ ಅವ್ರಿಗೆ ಮಾಡುವಷ್ಟು ಸಹಾಯವನ್ನು ನೀಡಲಿ ಅಂತ ಹೇಳ್ತಾ, ಇವತ್ತು ಕಾರ್ಯಕ್ರಮದಲ್ಲಿ ತುಂಬ ಅನ್ನದಾನ ಆಯಿತು. ಮತ್ತು ಮುತ್ತಿನ ಪಲ್ಲಕ್ಕಿ ಮತ್ತು ಆಟೋ ಡ್ರೈವರ್ಗಳಿಗೆ ವಿಶೇಷ ವಿಶೇಷವಾಗಿ ಸನ್ಮಾನಗಳನ್ನ ಮಾಡಿಕೊಂಡು ಅದೇ ರೀತಿಯಾಗಿ ಸುಮಾರು ಹಿರಿಯರು ಬಂದು ಕಾರ್ಯಕ್ರಮಕ್ಕೆ ಒಂದು ಭಾಗವಹಿಸಿ ಅವ್ರಿಗೆ ತುಂಬ ಖುಷಿ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಪ್ರದೀಪ್ ಚಿರುವಣ್ಣ ಅವ್ರಿಗೆ ಹೇಳೋದಿಷ್ಟೇ, ಇನ್ನೂ ಇವರು ಇದೊಂದು ಇದನ್ನು ಬಿಡಬಾರ್ದು, ಇನ್ನು ಅವ್ರ ಕೈಯಲ್ಲಿ ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ಅವ್ರು ಮಾಡಲಿ ಅಂತ ಕೇಳ್ಕೊತೀವಿ. ಇವಾಗ ಆಟೋ ಸುಮಾರು ಏನಿಲ್ಲ ಅಂದರೂ ಒಂದು 50ರಿಂದ 60 ಆಟೋ ರ್ಯಾಲಿ ಹೋಗ್ತಾ ಇದೆ. ಎಲ್ಲ ಪ್ರದೀಪ್ ಚಿರು ಅವರ ಸಂಘಟನೆಯವರೇ, ಅವ್ರ ಹುಡುಗರದೇ ಗಾಡಿಗಳು. ಇವತ್ತು ವಿಶೇಷವಾಗಿ ಇನ್ನೊಂದು ರಕ್ತದಾನ ಶಿಬಿರ ಇಟ್ಕೊಂಡಿದ್ದಾರೆ. ಅವರು ವರ್ಷ ವರ್ಷ ಒಂದೊಂದು ಸ್ಪೆಷಲ್ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಪ್ರದೀಪ್ ಚಿರು ಅಂದ್ಬಿಟ್ಟು ಅವ್ರಿಗೆ ಒಂದು ಅವರು ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ. ಅದು ಇನ್ನೂ ಮುಂದಕ್ಕೆ ಇನ್ನೂ ಜಾಸ್ತಿ ಆಗುತ್ತೆ, ಕಾದು ನೋಡೋಣ.